ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಒಟ್ಟು ಬಳಿದು ಕೂಡಿಟ್ಟು ಬಿಟ್ಟೋದಲ್ಲೋ ಮನಸ, ಎಳ್ಕೊಂಡೋದೆ ಮೂರ್ಗಾಡಿ ಮಣ್ಣ ಎಂಬ ಈ ಜನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಒಟ್ಟು ಬಳಿದು ಕೂಡಿಟ್ಟು ಏನು ಉಂಡು ಕೊಂಡೋದು ಮನಸ, ಒಟ್ಟು ಬಳಿದು ಕೂಡಿಟ್ಟು ಏನುಂಡು ಕೊಂಡೋದು ಮನುಸ, ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ, ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ, ಉಂಡು ಕೊಂಡೋದೇನೋ ಮನುಸ. ಕೂಡಿಟ್ಟಿದ್ದೆಲ್ಲ ಇಲ್ಲೇ ಬಿಟ್ಟು ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ ಮನಸ, ಕೂಡಿಟ್ಟಿದ್ದೆಲ್ಲ ಇಲ್ಲೇ ಬಿಟ್ಟು ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ ಮನಸ, ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ ಮನುಸ, ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ. ಒಟ್ಟು ಬಳಿದು ಕೂಡಿಟ್ಟು ಏನೂ ಉಂಡು ಕೊಂಡೋದೋ ಮನುಸ, ಒಟ್ಟು ಬಳಿದು ಕೂಡಿಟ್ಟು ಏನೂ ಉಂಡು ಕೊಂಡೋದೋ ಮನುಸ. ಕೂಡಿಟ್ಟಿದ್ದೆಲ್ಲ ಯಾರೋ ಮದ್ಯಾದ ಮನುಸ ಬಂದು ತಿಂದುಂಡು ನಿನ್ನೆಸರಿಗೆ ಮಸಿ ಬಳಿದು ಹೋದ್ನಲ್ಲೋ ಮನಸ. ಕೂಡಿಟ್ಟಿದ್ದೆಲ್ಲ ಯಾರೋ ಮದ್ಯದ ಮನಸ ಬಂದು ತಿಂದುಂಡು ನಿನ್ನೆಸರಿಗೆ ಮಸಿ ಬಳಿದು ಹೋದ್ನಲ್ಲೋ ಮನಸ. ಕೂಡಿಟ್ಟಿದ್ದೆಲ್ಲ ಯಾರೋ ಮದ್ಯದ ಮನಸ ಬಂದು ತಿಂದುಂಡು ನಿನ್ನೆಸರಿಗೆ ಮಸಿ ಬಳಿದು ಹೋದ್ನಲ್ಲೋ ಮನಸ. ಯಾರೋ ಮದ್ಯದ ಮನಸ ಬಂದು ತಿಂದುಂಡು ಹೋಗಲು ತಾನೂ ಉಣ್ಣದೆ ಪರರಿಗೂ ಇಕ್ಕಾದೆ ಬಚ್ಚಿಟ್ಟು ಬಿಟ್ಟೋದಲ್ಲೋ ಮನಸ. ಯಾರೋ ಮದ್ಯದವ ಮನಸ ಬಂದು ತಿಂದುಂಡು ಹೋಗಲು ತಾನು ಉಣ್ಣದೆ ಪರರಿಗೂ ಇಕ್ಕಾದೆ ಬಚ್ಚಿಟ್ಟು ಬಿಟ್ಟೋದಲ್ಲೋ ಮನಸ.
ಬಂದ ದಾರಿಗೆ ಸುಂಕವಿಲ್ಲದಂಗೆ ಎಳ್ಕಂಡು ಹೋದೆ ಮೂರ್ಗಾಡಿ ಮಣ್ಣ. ಬಂದ ದಾರಿಗೆ ಸುಂಕವಿಲ್ಲದಂಗೆ ಎಳಕಂಡು ಹೋದೆ ಮೂರ್ಗಾಡಿ ಮಣ್ಣ. ಮನಸ ಎಳ್ಕಂಡೋದೆ ಮೂರ್ಗಾಡಿ ಮಣ್ಣ. ಈ ಭೂಮಿ ಮೇಲೆ ನೀನಿರುವಾಗ ಮನಸ, ಈ ಭೂಮಿ ಮೇಲೆ ನೀನಿರುವಾಗ ನಿನ್ನ ದುಡಿಮೆಯ ಕಿಂಚಿತ್ತು ದಾನ ಧರ್ಮದ ಹೆಸರಲ್ಲಿ ಇಳಿದವರಿಗೆ ಕೊಟ್ಟಿದ್ದರೆ ಮನಸ, ಈ ಭೂಮಿ ಮೇಲ್ ನೀನಿರುವಾಗ ನಿನ್ನ ದುಡಿಮೆಯ ಕಿಂಚಿತ್ತು ದಾನ ಧರ್ಮದ ಹೆಸರಲ್ಲಿ ಇಳಿದವರಿಗೆ ಕೊಟ್ಟಿದ್ದರೆ ಅವರು ಉಸಿರಿರುವ ತನಕ ನಿನ್ನೆಸರು ನೆನಿತಿದ್ರಲ್ಲೋ ಮನಸ. ಅವರು ಉಸಿರಿರುವ ತನಕ ನಿನ್ನೆಸರು ನೆನಿತಿದ್ರಲ್ಲೋ ಮನುಸ. ಉಸಿ ಉಸಿರಿದ್ದಾಗ ಏನು ಮಾಡಲಿಲ್ವಲ್ಲೋ ಮನುಸ. ಉಸಿರಿದ್ದಾಗ ಏನು ಮಾಡಲಿಲ್ವಲ್ಲೋ ಮನುಸ. ಉಸಿರಿದ್ದಾಗ ನಮ್ಮೆಸರುಳಿಯಲು ಮರಿದಂಗೆ ಏನಾದರೂ ಸಾಧಿಸಿ ಹೋಗಬೇಕೋ ಮನುಸ. ಉಸಿರಿದ್ದಾಗ ನಮ್ಮೆಸರುಳಿಯಲು ಮರಿದಂಗೆ ಏನಾದರೂ ಸಾಧಿಸಿ ಹೋಗಬೇಕೋ ಮನುಸ. ಉಸಿರೋದ್ಮೇಲೆ ಹೆಸರು ಗಳಿಸಾಲು ಆ ಉಸಿರು ಮತ್ತೆ ಬರುವುದೇನೋ ಮನುಸ. ಉಸಿರೋದ್ಮೇಲೆ ಹೆಸರು ಗಳಿಸಲು ಆ ಉಸಿರು ಮತ್ತೆ ಬರುವುದೇನೋ ಮನುಸ. ಗೋರ್ಗಲ್ಲ ಮೇಲೆ ಮಳೆ ಉಯ್ದಂಗೆ ನಿನ್ನ ಜೀವನ ಹಾಗೋಯ್ತಲ್ಲೋ ಮನುಸ. ಗೋರ್ಗಲ್ ಮೇಲೆ ಮಳೆ ಉಯ್ದಂಗೆ ನಿನ್ನ ಜೀವನ ಹಾಗೋಯ್ತಲ್ಲೋ ಮನುಸ. ಗೋರ್ಗಲ್ ಮೇಲೆ ಮಳೆ ಉಯ್ದಂಗೆ ನಿನ್ನ ಜೀವನ ಆಗೋದ್ಮೇಲೆ ಇನ್ನೇನೈತೋ ಮನುಸ. ಗೋರ್ಗಲ್ ಮೇಲೆ ಮಳೆ ಉಯ್ದಂಗೆ ನಿನ್ನ ಜೀವನ ಆಗೋದ್ಮೇಲೆ ಇನ್ನೇನೈತೋ ಮನುಸ. ಗೋರ್ಗಲ್ ಮೇಲೆ ಮಳೆ ಉಯ್ದಂಗೆ ನಿನ್ನ ಜೀವನ ಆಗೋದ್ಮೇಲೆ ಈ ಭೂಮಿ ಮೇಲೆ ಇನ್ನೇನೈತೋ ಮನುಸ. ಈ ಭೂಮಿ ಮೇಲೆ ಇನ್ನೇನೈತೋ ಮನುಸ. ಒಟ್ಟು ಬಳಿದು ಕೂಡಿಟ್ಟು ಏನೂ ಉಂಡು ಕೊಂಡೋದೋ ಮನುಸ.
ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ. ಕೂಡಿಟ್ಟಿದ್ದೆಲ್ಲ ಇಲ್ಲೇ ಬಿಟ್ಟು ಒತ್ಕೊಂಡೋದೇ ಮೂರ್ಗಾಡಿ ಮಣ್ಣ ಮನಸ. ಕೂಡಿಟ್ಟಿದ್ದೆಲ್ಲ ಇಲ್ಲೇ ಬಿಟ್ಟು ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ ಮನಸ. ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ ಮನಸ. ಒತ್ಕೊಂಡೋದೆ ಮೂರ್ಗಾಡಿ ಮಣ್ಣ. ಒಟ್ಟು ಬಳಿದು ಕೂಡಿಟ್ಟು ಏನುಂಡು ಕೊಂಡೋದ ಮನಸ. ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ. ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ. ಒಟ್ಟು ಬಳಿದು ಕೂಡಿಟ್ಟಿದ್ದೆಲ್ಲ ಉಂಡು ಕೊಂಡೋದೇನೋ ಮನುಸ.